Hi friends, welcome back to Davangere Tutorials. ಸ್ನೇಹಿತರೆ, ಯಾರೆಲ್ಲ ಮುಂದಿನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, in particularly T E T, C T E T, G P S T R, H S T R ಎಕ್ಸಾಮ್ಸ್ಗೆ prepare ಆಗ್ತಾ ಇದ್ದೀರಾ, ಎಲ್ಲರಿಗೂ ಸಹ ಅನುಕೂಲವಾಗೋ ದೃಷ್ಟಿಯಿಂದ ಕಾನ್ಸೆಪ್ಟ್ ವೈಸ್ ನಾವು ಕ್ವಶನ್ಸ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ನೀವು ಸಹ ಅದನ್ನ ವಾಚ್ ಮಾಡ್ತಾ ಇದ್ದೀರಾ, ಚೆನ್ನಾಗಿ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ, ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ರೈಟ್, ಸೈನ್ಸ್ನ ಮುಂದುವರೆದ ಕಾನ್ಸೆಪ್ಟ್ ಇವತ್ತು ತಗೊಂಡಿರುವಂತ ನನ್ನ ಕಾನ್ಸೆಪ್ಟ್ ಯಾವುದು ಅಂತಂದ್ರೆ ದ್ರವ್ಯಗಳ ಸ್ಥಿತಿಗಳು, ಸ್ಟೇಟ್ಸ್ ಆಫ್ ಮ್ಯಾಟರ್ಗೆ ಸಂಬಂಧಪಟ್ಟಂತ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ಆ ಇಂದಿನ ವಿಡಿಯೋದ ಪ್ರಶ್ನೆ ಏನಿತ್ತು ನಾನು ಪ್ರೊವೈಡ್ ಮಾಡಿದಂಥದ್ದು, ಅತ್ಯಂತ ಸರಳ ಅಮೈನೋ ಆಮ್ಲ ಯಾವುದು ಅಂತ ನಾನು ಪ್ರಶ್ನೆಯನ್ನ ಕೇಳಿದೆ. ಇದಕ್ಕೆ ಸುಮಾರು ಜನ ಆನ್ಸರ್ ಅನ್ನ ಮಾಡಿದ್ರಿ. Answer is glycine. Glycine is the simplest amino acid. Glycine is the simplest amino acid. ಓಕೆನಾ? ಹಾಗಾದ್ರೆ ಬನ್ನಿ ಇವತ್ತಿನ ಪ್ರಶ್ನೋತ್ತರಗಳ ಕಡೆ ಗಮನವನ್ನು ಕೊಡೋಣ. ದ್ರವ್ಯದ ಐದನೇ ಸ್ಥಿತಿ ಯಾವುದು? Okay, which is the fifth state of matter? Sir, ದ್ರವ್ಯದಲ್ಲಿ ಮೂರು ಸ್ಥಿತಿಗಳಲ್ವಾ ಸರ್ ಇರೋದು, ಅಥವಾ ನಾಲ್ಕು ಸ್ಥಿತಿಗಳಲ್ವಾ ಸರ್ ಇರೋದು ಪ್ಲಾಸ್ಮಾವನ್ನ ಒಳಗೊಂಡಂಗೆ? ಇಲ್ಲ, ದ್ರವ್ಯದಲ್ಲಿ ಅಫಿಷಿಯಲಿ ರೆಕಗ್ನೈಸ್ ಮಾಡಿರುವಂತದ್ದು ಒಟ್ಟು ಐದು ಸ್ಥಿತಿಗಳು. ದ್ರವ್ಯದ ಐದನೇ ಸ್ಥಿತಿ ಯಾವುದು ಅಂದ್ರೆ ಬಿಇಸಿ ಅಂತ ಕರಿತೀವಿ. Fifth state of matter is B E C. Okay, nothing but Bose Einstein condensate ಅಂತ ಕರಿತೀವಿ. Bose Einstein Bose Einstein okay, ಅದರ ಅಬ್ರಿವೇಶನ್ ಬೋಸ್ ಐನ್ಸ್ಟೀನ್ ಕಂಡನ್ಸೇಟ್ ಅಂತ ನಾವು ಅದನ್ನ ಕರ್ಕೊಳ್ತೀವಿ, ಕಂಡನ್ಸೇಟ್. ಓಕೆನಾ? ಯಾಕೆ ಸರ್ ಈ ಹೆಸರು ಬಂದಿದೆ ಅನ್ನೋದಕ್ಕೆ ಕಾರಣ, ಈ ದ್ರವ್ಯದ ಐದನೇ ಸ್ಥಿತಿ ಏನಿದೆ ಇದನ್ನ ತಯಾರಿಸಿದಂತಹ ಒಂದು ಹ್ಮ್ ಆ ಖ್ಯಾತಿ ಯಾರಿಗೆ ಸಲ್ಲುತ್ತೆ ಅಂತಂದ್ರೆ ನಮ್ಮ ದೇಶದ ಸತ್ಯೇಂದ್ರನಾಥ ಬೋಸ್ ಮತ್ತು ಆಲ್ಬರ್ಟ್ ಐನ್ಸ್ಟೀನ್ ಅವರಿಗೆ ಸಲ್ಲುತ್ತೆ. ಓಕೆ, ಸತ್ಯೇಂದ್ರನಾಥ ಬೋಸ್ ಮತ್ತು ಆಲ್ಬರ್ಟ್ ಐನ್ಸ್ಟೀನ್ ಅವರಿಗೆ ಸಲ್ಲೋದ್ರಿಂದ ಓಕೆ ಅವರ ಹೆಸರಿನಲ್ಲೇ ಬೋಸ್ ಐನ್ಸ್ಟೀನ್ ಕಂಡೆನ್ಸೇಟ್ ಅಂತ ಅದಕ್ಕೆ ನಾಮಕರಣವನ್ನ ಮಾಡಿದ್ದಾರೆ. ರೈಟ್, ನೆಕ್ಸ್ಟ್ ಒನ್, ಸಾಂದ್ರತೆಯ ಎಸ್ ಐ ಏಕಮಾನ ಯಾವುದು? What is the S I unit of density? S I unit of density is K G per meter cube. K G K G per meter cube ಎರಡು ಒಂದೇ ಇದು. Okay, K G M to the power of minus three ಅಥವಾ ಪರ್ ಮೀಟರ್ ಕ್ಯೂಬ್ ಎರಡೂ ಸಹ ಒಂದೇ ಆಗಿರುತ್ತೆ. ಇವಾಗ ನಾವು ಸಾಂದ್ರತೆ ಅಂತಂದಾಗ, okay, density is nothing but mass by volume. Okay, ದ್ರವ್ಯರಾಶಿ ಡಿವೈಡೆಡ್ ಬೈ ಅದರ ವಾಲ್ಯೂಮ್ ಆಗಿರುತ್ತೆ. ಅದನ್ನ ನಾವು ದ್ರವ್ಯರಾಶಿ ಮಾಸ್ ಡಿವೈಡೆಡ್ ಬೈ ವಾಲ್ಯೂಮ್, ದ್ರವ್ಯರಾಶಿ ಡಿವೈಡೆಡ್ ಬೈ ಗಾತ್ರ ಆಗಿರುತ್ತೆ. ದ್ರವ್ಯರಾಶಿಯನ್ನ ನಾವು ದ್ರವ್ಯರಾಶಿಯ ಎಸ್ ಐ ಏಕಮಾನ ಕೆಜಿ, ಗಾತ್ರದ ಎಸ್ ಐ ಏಕಮಾನ ಮೀಟರ್ ಕ್ಯೂಬ್ ಆಗಿರೋದ್ರಿಂದ ಸಾಂದ್ರತೆ ಎಸ್ ಐ ಏಕಮಾನ ಕೆಜಿ ಪರ್ ಮೀಟರ್ ಕ್ಯೂಬ್ ಆಗುತ್ತೆ. ಕ್ಲಿಯರ್ ಆಯ್ತು ಅಂತ ನಾನು ಭಾವಿಸ್ತಾ ಮುಂದಿನ ಪ್ರಶ್ನೆಗೆ ಮೂವ್ ಆನ್ ಆಗ್ತೀನಿ. ಇವೆಲ್ಲವೂ ಸಹ ಇಂಪಾರ್ಟೆಂಟ್ ಕ್ವಶನ್ಸ್. ಓಕೆ, ಇವೇ ಬರುತ್ತೆ ಅಂತ ಹೇಳೋದಿಲ್ಲ, ಯಾವ ರೀತಿಯಲ್ಲಿ ಒಂದು ಕಾನ್ಸೆಪ್ಟ್ ಮೇಲೆ ಕ್ವಶನ್ಸ್ ಬಂದಿದೆ ಅಥವಾ ಬರಬಹುದು ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸಿ ನಾವು ಪ್ರಶ್ನೆಯನ್ನ ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಪರಮಾಣು ಸಂಖ್ಯೆಗಳು ಒಂದೇ ಪರಮಾಣು ರಾಶಿ ಸಂಖ್ಯೆ. ನೋಡಿ, ಪರಮಾಣು ಸಂಖ್ಯೆ ಬೇರೆ ಬೇರೆ, ಪರಮಾಣು ರಾಶಿ ಸಂಖ್ಯೆ ಒಂದೇ ಒಂದೇ ಆಗಿರುವ ಬೇರೆ ಬೇರೆ ಧಾತುಗಳ ಪರಮಾಣುಗಳನ್ನ ಏನಂತ ಕರಿತೀವಿ? ನಮ್ಗೆ ಐಸೋ ಆ ಯಾವುದು ಸಮಸ್ಥಾನಿಗಳು ಅಥವಾ ಐಸೋಟೋಪ್ಗಳು ಬಹಳ ಫೆಮಿಲಿಯರು. ಅಂದ್ರೆ ಪರಮಾಣು ಸಂಖ್ಯೆ ಒಂದೇ ಇರುತ್ತೆ, ಪರಮಾಣು ರಾಶಿ ಸಂಖ್ಯೆ ಬೇರೆ ಬೇರೆ ಆಗಿರುತ್ತೆ. ಆದ್ರೆ ಇಲ್ಲಿ ನೋಡಿ, ಬೇರೆ ಬೇರೆ ಪರಮಾಣು ಸಂಖ್ಯೆಗಳು. ಐಸೋಟೋಪ್ ಅಂತ ಅಂದಾಗ ಪರಮಾಣು ಸಂಖ್ಯೆ ಒಂದೇ ಇದ್ದು ಪರಮಾಣು ರಾಶಿ ಸಂಖ್ಯೆ ಬೇರೆ ಬೇರೆ ಆಗಿರುವ ಒಂದೇ ಧಾತುವಿನ ಪರಮಾಣುಗಳನ್ನ ನಾವು ಐಸೋಟೋಪ್ಗಳು ಅಂತ ಕರ್ಕೊಳ್ತೀವಿ. ಆದ್ರೆ ಇಲ್ಲಿ ಇಲ್ಲಿ ಪರಮಾಣುಗಳು ಬೇರೆ ಬೇರೆ, ಆದ್ರೆ ಅವುಗಳು ಒಂದೇ ರಾಶಿ ಸಂಖ್ಯೆಯನ್ನ ಹೊಂದಿರುವಂತಹ ಆ ಧಾತುಗಳನ್ನ ಏನಂತ ಕರಿತೀವಿ ಅಂದ್ರೆ ಐಸೋಬಾರ್ಗಳು ಅಂತ ಕರ್ಕೊಳ್ತೀವಿ. ಇದು ಎಕ್ಸಾಮ್ ಅಲ್ಲಿ ಇತ್ತೀಚೆಗೆ ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಇದಕ್ಕೆ ಒಂದು ಉದಾಹರಣೆಯನ್ನ ತಗೊಳ್ಳೋದೇ ಆದ್ರೆ ಫೆರ್ರಸ್ ಅಂದ್ರೆ iron, iron twenty six fifty eight twenty six fifty eight ಮತ್ತೊಂದು nickel, nickel twenty seven fifty eight twenty seven fifty eight. ಇಲ್ಲಿ ಗಮನಿಸಿ, ಇಲ್ಲಿ ಪರಮಾಣು ರಾಶಿ ಸಂಖ್ಯೆ, ಓಕೆ, ಅಟಾಮಿಕ್ ಮಾಸ್ ಸೇಮ್ ಇದೆ, ಬಟ್ ಅಟಾಮಿಕ್ ನಂಬರ್ ಡಿಫರ್ ಇದೆ. Okay, one is twenty six and another one is twenty seven. What are the atoms of different elements with the same atomic mass number is called as isobars. Okay, ಬಹಳ ಇಂಪಾರ್ಟೆಂಟ್ ಒನ್ನು ನೆನ್ಪಿಟ್ಕೊಳ್ಳಿ. ನಾವು ಮತ್ತೊಂದು ಹೇಳೋದಾದ್ರೆ ಸೋಡಿಯಂ ಮತ್ತೆ ಮೆಗ್ನೀಷಿಯಂ, ಮತ್ತೊಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ familiar sodium and magnesium, both of them having the same atomic mass, that is equal to twenty four, ಇಪ್ಪತ್ನಾಲ್ಕು ಇರುತ್ತೆ. ಓಕೆ, ಅವುಗಳ ಪರಮಾಣು ಸಂಖ್ಯೆ, the atomic number is of sodium is eleven, whereas magnesium is twelve. Clear ಆಯ್ತು ಅಂತ ನಾನು ಭಾವಿಸ್ತೇನೆ. ಇನ್ನು ಹಲವಾರು ಎಕ್ಸಾಂಪಲ್ಸ್ ಇದೆ, ನೀವು ಅದನ್ನ ಚೆಕ್ಔಟ್ ಮಾಡ್ಕೊಳ್ಳಿ. ಇನ್ನೊಂದು ಕ್ವಶನ್ ತಗೊಳ್ತಾ ತಗೊಳ್ಳೋಣ. ಒಂದೇ ರೀತಿಯಾದಂತ ನ್ಯೂಟ್ರಾನ್ ಸಂಖ್ಯೆಗಳನ್ನ, ಪ್ಲೀಸ್ ನೋಟ್, ಒಂದೇ ರೀತಿಯಾದಂತ ನ್ಯೂಟ್ರಾನ್ ಸಂಖ್ಯೆಗಳನ್ನ ಹೊಂದಿದ್ದು ಬೇರೆ ಬೇರೆ ಪರಮಾಣು ಸಂಖ್ಯೆಯನ್ನ ಅಥವಾ ಪ್ರೋಟಾನ್ ಸಂಖ್ಯೆಯನ್ನ ಹೊಂದಿರುವ ಧಾತುವಿನ ವಿಭಿನ್ನ ಪರಮಾಣುಗಳಿಗೆ ಏನೆಂದು ಹೆಸರು?
ಅವುಗಳಿಗೆ ನಾವು ಐಸೋಟೋನ್ಗಳು ಅಂತ ಕರಿತೀವಿ. What are the different atoms of an element that have the same number of neutrons but different atomic number? The different atomic number is nothing but a different number of protons are called. Okay, they are called as isotones. Sir ಏನು ಸರ್ ಇದು? ಇಲ್ಲಿ ನೋಡಿ, ಇವಾಗ ನಾನಿಲ್ಲಿ ಆಕ್ಸಿಜನ್ ತಗೊಳ್ತಾ ಇದ್ದೀನಿ. ಆಕ್ಸಿಜನ್ ಮತ್ತೆ ಹೈಡ್ರೋಜನ್ ಸಾರಿ ನೈಟ್ರೋಜನ್ ತಗೊಳ್ತೀನಿ. ಓಕೆ, ಆಕ್ಸಿಜನ್ ಅಂತ ಬಂದಾಗ oxygen atomic number is eight, atomic mass is sixteen. Nitrogen atomic number is seven, atomic mass is fifteen. ಅಂದ್ರೆ ಅವುಗಳ ಐಸೋಟೋಪ್ಗಳು. ಓಕೆನಾ? ಇಲ್ಲಿ ಆಕ್ಸಿಜನ್ ಅಲ್ಲಿ proton number is eight, whereas neutron number is also equal to eight. Proton and neutron same, eight plus eight sixteen. But in uh, nitrogen, proton number is seven. Proton number is seven, whereas the neutron number is whereas neutron number is eight. ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ನ್ಯೂಟ್ರಾನ್ ನಂಬರ್ ಸೇಮ್ ಇದೆ, ಬಟ್ ಪ್ರೋಟಾನ್ ನಂಬರ್ ಡಿಫರ್ ಇದೆ. ಇಲ್ಲಿ ಸೆವೆನ್ ಇದೆ, ಇಲ್ಲಿ ಏಟ್ ಇದೆ, ಹೌದಲ್ವಾ? ಈ ರೀತಿಯಾದಂತಹ ವಿಭಿನ್ನ ಪರಮಾಣುಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಐಸೋಟೋನ್ಗಳು ಅಂತ ಕರಿತೀವಿ. ಇನ್ನೊಂದು ಎಕ್ಸಾಂಪಲ್ ತಗೋಬಹುದು, ಯಾವುದು? ಕಾರ್ಬನ್ ತಗೋಬಹುದು. Carbon six fourteen, one of the isotope of carbon. ಇಲ್ಲಿ ಗಮನಿಸಿ, ಇಲ್ಲಿ ಇಲ್ಲಿಯೂ ಸಹ number of neutron is eight, whereas proton is six. Proton is six. Next question, ದಟ್ಟ ಅರಣ್ಯದ ಮೇಲ್ತುದಿಯ ಮೂಲಕ ಸೂರ್ಯನ ಬೆಳಕು ಹಾದು ಹೋಗುವಾಗ, ಒಂದು ದಟ್ಟಾರಣ್ಯ, ಓಕೆ, ಡೆನ್ಸ್ ಫಾರೆಸ್ಟ್ ಅಂತ ತಗೊಂಡಾಗ ಮೇಲ್ತುದಿಯ ಮೂಲಕ ಸೂರ್ಯನ ಬೆಳಕು ಹಾದು ಹೋಗುವ ಹಾದು ಹೋಗುವಾಗ ಕಂಡು ಬರುವ ಪರಿಣಾಮ ಯಾವುದು ಅಂತಂದ್ರೆ ಅದು ಟಿಂಡಾಲ್ ಪರಿಣಾಮ. ಬಹಳ ಸತಿ ಇದ್ರ ಮೇಲೆ ಪ್ರಶ್ನೆಗಳು ರಿಪೀಟೆಡ್ ಆಗಿ ಬರ್ತಾ ಇದೆ. G P S T R ಅಲ್ಲೂ ಬಂದಿದೆ, ಟಿ ಇ ಟಿ ಅಲ್ಲೂ ಬಂದಿದೆ. ನೆನ್ಪಿಟ್ಕೊಳ್ಳಿ, ಟಿಂಡಾಲ್ ಎಫೆಕ್ಟ್ ಮೇಲೆ ಬಹಳ ಬಾರಿ ಕ್ವಶನ್ಸ್ ರಿಪೀಟ್ ಆಗ್ತಾ ಇದೆ. The effect seen when sunlight passes through the top of a dense forest, top of a dense forest is called a Tyndall effect, is called as a Tyndall effect. ಓಕೆನಾ? ಯಾವ ರೀತಿಯಲ್ಲಿ ಪ್ರಶ್ನೆಗಳು, ಇವಾಗ ಒಂದು ಕತ್ಲೆ ಕೋಣೆ ಇರುತ್ತೆ, ಕತ್ಲೆ ಕೋಣೆಯ ಯಾವುದೋ ಒಂದು ಆ ಯಾವುದು ಕಿಟಕಿಯ ಒಂದು ಸಣ್ಣ ರಂಧ್ರದ ಮೂಲಕ ಅಥವಾ ಬಾಗಿಲಿನ ಸಣ್ಣ ರಂಧ್ರದ ಮೂಲಕ ಬೆಳಕು ಬಂದಾಗ ಅದನ್ನು ಸಹ ನಾವೇನಂತ ಕರಿತೀವಿ? ಟಿಂಡಾಲ್ ಎಫೆಕ್ಟ್ ಅಂತಾನೆ ಕರೆಯೋದು, ರೈಟ್? ನೆಕ್ಸ್ಟ್ ಕ್ವಶನ್ ನೋಡಿ, ಇದು ಅಪ್ಲೈಡ್ ಕ್ವಶನ್. ಒಂದೇ ರೀತಿಯ ಅಣುಗಳ ನಡುವೆ ಒಂದೇ ರೀತಿಯ ಅಣುಗಳ ನಡುವೆ ಇರುವ ಆಕರ್ಷಣೆಯನ್ನ ನಾವ್ ಏನಂತ ಕರ್ಕೊಳ್ತೀವಿ? ಸಂಲಗ್ನತ್ವ. What is the attraction between similar molecules called as viscosity? ಒಂದೇ ರೀತಿಯ ಅಣುಗಳ ನಡುವೆ ಇರುವ ಆಕರ್ಷಣೆಯನ್ನ ನಾವು ಸಂಲಗ್ನತ್ವ ಅಂದ್ರೆ, ಸಂಲಗ್ನತ್ವ ಅಂತಂದ್ರೆ ಈ ಏನು ಅಂಟ್ಕೊಳ್ಳುತ್ತಲ್ಲ, ಅಂಟ್ಕೊಳ್ಳುವಂತಹ ಒಂದು ಸ್ವಭಾವ. ಓಕೆನಾ ಸರ್? ಇದಕ್ಕೊಂದು ಉದಾಹರಣೆಯನ್ನ ತಗೋಬಹುದಾ? ಖಂಡಿತ. ಆ ಉದಾಹರಣೆ ಯಾವ್ದು ತಗೋಬಹುದು ಅಂತಂದ್ರೆ ಹ್ಮ್ ಜೇನುತುಪ್ಪ ತಗೋಬಹುದು. ಜೇನುತುಪ್ಪಕ್ಕೆ ಈ ಅಂಟಂಟು ಇದೆ, ಅಂಟಿ ಅಂಟಂಟು ಅಂದ್ರೆ ಸಂಲಗ್ನತ್ವದ ನೇಚರ್ ಇದೆ. ಓಕೆ ಸರ್, ನೀರಿಗಿಲ್ವಾ? ನೀರಿಗೂ ಇದೆ. ಸರ್, ಗಾಳಿಗಿಲ್ವಾ? ರಕ್ತಕ್ಕಿಲ್ವಾ? ಇದೆ. ಓಕೆ, ಅಥವಾ ಸೀಮೆ ಎಣ್ಣೆಗಿಲ್ವಾ? ಅಥವಾ ಹರಳೆಣ್ಣೆಗಿಲ್ವಾ? ಈ ರೀತಿ ಪ್ರಶ್ನೆಗಳು ಹೋದಾಗ ಪ್ರತಿಯೊಂದಕ್ಕೂ ಸಹ ಸ್ನಿಗ್ಧತೆ ಅಥವಾ ಸಂಲಗ್ನತ್ವ ಅನ್ನೋದಿದೆ. Visco all of these, whether it is honey or water or kerosene or blood, all of them having uh, the nature of viscosity, but it is uh, differ from uh, one substance to the another substance. Okay, ಅತಿ ಹೆಚ್ಚು ಸಂ ಸಂಲಗ್ನತ್ವವನ್ನ ಹೊಂದಿರತಕ್ಕಂತಹ ವಸ್ತು ಯಾವುದು ಅಂತಂದ್ರೆ ಅದು ಜೇನುತುಪ್ಪ. Okay, the substance which having highest viscosity is honey, that is about two hundred. That is about two hundred. Sir, what about sir water? Sir, ನೀರಲ್ಲಿ ಎಷ್ಟಿರುತ್ತೆ ಸರ್? ನೀರಲ್ಲಿ ಒಂದು, ಹನಿಯಲ್ಲಿ ಇನ್ನೂರು. ಓಕೆ, ಅದೇ ನಾವು ಯಾವುದು ರಕ್ತ ತಗೊಂಡ್ರೆ ಸುಮಾರು ಮೂರರಷ್ಟಿರುತ್ತೆ. ಮತ್ತೆ ಗಾಳಿ ತಗೊಂಡಾಗ ಏರ್, ಗಾಳಿ ಅಂತ ತೆಗೆದುಕೊಂಡಾಗ ಸರ್ ಅದರಲ್ಲೂ ಇರುತ್ತಾ? ಇರುತ್ತೆ, ಬಹಳ ತೀರಾ ಕಡಿಮೆ, ಸೊನ್ನೆ ಪಾಯಿಂಟ್ ಸೊನ್ನೆ ಎರಡರಷ್ಟು ಇರುತ್ತೆ, ಸೊನ್ನೆ ಪಾಯಿಂಟ್ ಸೊನ್ನೆ ಎರಡರಷ್ಟು ಇರುತ್ತೆ. ಈ ರೀತಿ ಅದು ಡಿಫರ್ ಆಗ್ತಾ ಹೋಗುತ್ತೆ. ಓಕೆನಾ? ಅದಕ್ಕೆ ಇವಾಗ ನಾವು ನೀರನ್ನ ಪಾತ್ರೆಗೆ ಹಾಕುವಂಥದ್ದು ಬಹಳ ಸುಲಭ. ಓಕೆ, ನೀ ಒಂದು ಒಂದರಲ್ಲಿರೋದನ್ನ ಮತ್ತೊಂದಕ್ಕೆ ಆ ನೀರನ್ನ ಹಾಕುವಂಥದ್ದು ಬಹಳ ಸುಲಭ, ಬಿಂದಿಗೆಯಲ್ಲಿರೋದನ್ನ ಬಕೆಟ್ಗೆ ಹಾಕುವಂಥದ್ದು ಸುಲಭ. ಅದೇ ಜೇನುತುಪ್ಪವನ್ನ ಒಂದು ಬಾಟ್ಲ್ ಇರುವಂತ ಜೇನುತುಪ್ಪವನ್ನ ಇನ್ನೊಂದು ಬಾಟ್ಲ್ಗೆ ಹಾಕ್ತೀವಿ. ಓಕೆ, ಅಥವಾ ಒಂದು ಬಾಟ್ಲ್ ಇರುವಂತ ಹರಳೆಣ್ಣೆನ ಇನ್ನೊಂದು ಬಾಟ್ಲ್ಗೆ ಹಾಕ್ತೀವಿ ಅನ್ನೋದಾದ್ರೆ ಅದು ಟೈಮ್ ತಗೊಳುತ್ತೆ. ಯಾಕೆ ಅಂತಂದ್ರೆ ಅದಕ್ಕೆ ಕಾರಣ ಅದರ ವಿಸ್ಕಾಸಿಟಿ, the ಸಂಲಗ್ನತ್ವ, ಆ ನೇಚರ್ ಅಲ್ಲಿ ಎಫೆಕ್ಟ್ ಮಾಡುತ್ತೆ. ಕ್ಲಿಯರ್ ಆಯ್ತು ಅಂತ ನಾನು ಭಾವಿಸ್ತೇನೆ. ಒಣ ಮಂಜುಗಡ್ಡೆ ಎಂದರೆ, ಒಣ ಮಂಜುಗಡ್ಡೆ ಅಂದ್ರೆ ಅದು ಮಂಜುಗಡ್ಡೆನ ಒಣಗಿಸೋದಂಥದ್ದಲ್ಲ, ಘನ ಕಾರ್ಬನ್ ಡೈಆಕ್ಸೈಡ್ ಅನ್ನ ಘನ ಕಾರ್ಬನ್ ಡೈಆಕ್ಸೈಡ್ ಅನ್ನ ನಾವೇನಂತ ಕರಿತೀವಿ ಅಂತಂದ್ರೆ ನಾವು ಒಣ ಮಂಜುಗೆಡ್ಡೆ ಅಂತ ಕರ್ಕೊಳ್ತೀವಿ. Dry ice, dry ice is nothing but solid carbon dioxide. Dry ice is nothing but solid carbon dioxide. ಇದು ಸಹ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ನೀವು ರಿವೈಸ್ ಮಾಡಬೇಕು ಅಂದ್ರೆ ಸಾಧ್ಯವಾದಷ್ಟು ಗಮನಿಸಬೇಕು. ಯಾಕೆ ಗಮನಿಸಬೇಕು ಅಂತ ಹೇಳ್ತೀವಿ ಅಂತಂದ್ರೆ ಆ ಯಾವ ಟೈಪ್ ಕ್ವಶನ್ಸ್ ಒಂದು ಕಾನ್ಸೆಪ್ಟ್ ಮೇಲೆ ಬರುತ್ತೆ, ಕೇಳ್ತಾರೆ ಅನ್ನೋದ್ರ ಬಗ್ಗೆ ನಮಗೆ ಐಡಿಯಾ ಸಿಗುತ್ತೆ. ಓಕೆನಾ? ರೈಟ್. ಫಸ್ಟ್ ಟೈಮು ನಮ್ಮ Davangere Tutorial ಚಾನಲ್ ಮೇಲೆ ಕ್ಲಾಸ್ನ ವಾಚ್ ಮಾಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೋಡಿ, ಟಿ ಇ ಟಿ ಎಕ್ಸಾಮ್ಸ್ ಏನು ಕಾಲ್ಫರ್ ಆಗುತ್ತೆ, ಈ ಟಿ ಇ ಟಿ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತಹ ಆನ್ಲೈನ್ ತರಗತಿಗಳು ಹೊಸ ಬ್ಯಾಚಸ್ ಸ್ಟಾರ್ಟ್ ಆಗಿದೆ. ಓಕೆ, ಅದರ ಅಡ್ಮಿಷನ್ಸ್ ರನ್ನಿಂಗ್ ಅಲ್ಲಿ ಇದೆ. ಇಂಟ್ರೆಸ್ಟ್ ಇರುವಂತವರು eight two one seven six seven zero four zero five or six three six double one five three six two three ಎರಡರಲ್ಲಿ ಒಂದು ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಕ್ಲಾಸ್ಗೆ ಜಾಯಿನ್ ಆಗ್ಬೋದು ಸ್ನೇಹಿತರೆ. ಓಕೆ, ಟಿ ಇ ಟಿ ಜೊತೆಗೆ G P S T R, H S T R ಮತ್ತೆ P S T R, in particularly P S T R ಈ ಕ್ಲಾಸಸ್ಗೂ ಸಹ ನೀವು ಜಾಯಿನ್ ಆಗ್ತೀವಿ ಅಂತಂದ್ರೆ ಫೀಸ್ ಅಲ್ಲಿ ರಿಲ್ಯಾಕ್ಸೇಷನ್ ಇರುತ್ತೆ. ಇಂಟ್ರೆಸ್ಟ್ ಇರುವಂತವ್ರು ಎರಡರಲ್ಲಿ ಒಂದು ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಕ್ಲಾಸಸ್ಗೆ ಜಾಯಿನ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ನಾನು ಮೂವ್ ಆಗ್ತೇನೆ. ಪರಮಾಣು ವಿದ್ಯುತ್ ತಟಸ್ಥವಾಗಿರಲು ಕಾರಣ. ಓಕೆ, ನಾವು ಸಾಮಾನ್ಯವಾಗಿ ಹೇಳ್ತೀವಿ ಪರಮಾಣು ವಿದ್ಯುತ್ ಅನ್ನೋದು ತಟಸ್ಥವಾಗಿದೆ ಅಂದ್ರೆ atom is electrically neutral. Okay, atom why atom is electrically neutral? Because the number of protons and electrons in an atom is equal. In an atom is equal. ಪರಮಾಣುವಿನಲ್ಲಿ ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ಗಳ ಸಂಖ್ಯೆ ಸಮನಾಗಿರುವುದರಿಂದ ಅದು ವಿದ್ಯುತ್ ತಟಸ್ಥವಾಗಿರುತ್ತೆ. ಅದು ವಿದ್ಯುತ್ ತಟಸ್ಥವಾಗಿರುತ್ತೆ. ಅರ್ಥ ಆಯ್ತು ಅಂತ ನಾನು ಭಾವಿಸ್ತೇನೆ. Okay, right. Question number nine, H N O ತ್ರೀಯ ಅಣುರಾಶಿಯನ್ನು ಕಂಡುಹಿಡಿಯಿರಿ. Find the molecular mass of H N O three. Yes, H N O ತ್ರೀಯ ಅಣುರಾಶಿಯನ್ನ ಕಂಡುಹಿಡಿಬೇಕು. ಇವಾಗ hydrogen, what is the molecular mass of hydrogen? Molecular mass of hydrogen is one unit. Nitrogen is fourteen, whereas oxygen is sixteen. Oxygen is sixteen, ಹೌದಲ್ವಾ? ಹೈಡ್ರೋಜನ್ದು ಒಂದಿರುತ್ತೆ, ನೈಟ್ರೋಜನ್ದು ಹದಿನಾಲ್ಕು, ಆಕ್ಸಿಜನ್ದು ಹದಿನಾರು. ಇದೇನಿದು? ಅದರ ಪರಮಾಣು ರಾಶಿ ಸಂಖ್ಯೆ. ಈಗ ಒಟ್ಟಾರೆ ಇದರ ಅಣುರಾಶಿಯನ್ನ ಎಚ್ ಎನ್ ಓ ತ್ರೀ ಎಂಬ ಅಣುರಾಶಿಯನ್ನ ಕಂಡುಹಿಡಿಬೇಕಾದ್ರೆ ಹೇಗ್ ಸರ್ ಕಂಡುಹಿಡಿಯೋದು?
ಈಗ ಎಚ್ ಹೈಡ್ರೋಜನ್ ಎಷ್ಟಿದೆ? ಒನ್ ಇದೆ, ಹೌದಲ್ವಾ? So one into one plus nitrogen ಎಷ್ಟಿದೆ? ಒನ್ ಇದೆ. Its atomic mass is fourteen, ಅದರ ಪರಮಾಣು ರಾಶಿ ಹದಿನಾಲ್ಕು. ಪ್ಲಸ್ ಆಕ್ಸಿಜನ್ ಮೂರಿದೆ, ಮೂರು ಇಂಟು ಹದಿನಾರು ಮಾಡ್ಕೋಬೇಕು. ಒಂದೊಂದ್ಲಿ ಒಂದು, ಹದ್ನಾಲ್ಕು ಒಂದ್ಲಿ ಹದ್ನಾಲ್ಕು, ಹದಿನಾರು ಮೂರ್ಲಿ ನಲವತ್ತ ಎಂಟು. ಕೂಡ್ಕೊಳ್ಳಿ, ಹದ್ನಾಲ್ಕು ಪ್ಲಸ್ ಒಂದು ಹದಿನೈದು ಆಗುತ್ತೆ. ಹದಿನೈದು ಪ್ಲಸ್ ನಲವತ್ತೆಂಟು ಮಾಡಿದಾಗ ನಮಗೆ ಅರವತ್ಮೂರು ಸಿಗ್ತಾ ಇದೆ. Okay, sixty three units. This is the atom sorry molecular mass of H N O three. ಇದು ಎಚ್ ಎನ್ ಓ ತ್ರೀಯ ಅಣುರಾಶಿ ಆಗಿದೆ. ಓಕೆನಾ? ಈ ತರಗತಿಯ ಪ್ರ ಕೊನೆಯ ಪ್ರಶ್ನೆ, ದ್ರವದಲ್ಲಿ ಅನಿಲ ದ್ರಾವಣಕ್ಕೆ, ದ್ರವದಲ್ಲಿ ಅನಿಲ ಇರಬೇಕು, ದ್ರವದಲ್ಲಿ ಅನಿಲವನ್ನು ಹೊಂದಿರುವಂತ ದ್ರಾವಣಕ್ಕೆ ಉದಾಹರಣೆ ಅಂತ ನಾವು ತಗೊಂಡಾಗ ನೀರಿನಲ್ಲಿ ಕರಗಿರುವಂತಹ ಆಮ್ಲಜನಕ. ಓಕೆ, ನೀರಿನಲ್ಲಿ ಆಮ್ಲಜನಕ ಕರಗಿರುತ್ತೆ. ನೀರಿನಲ್ಲಿ ಅಂದ್ರೆ ಜಲಚರ ಜೀವಿಗಳು ನೀರಿನಲ್ಲಿ ಕರಗಿರುವಂತಹ ಆಮ್ಲಜನಕವನ್ನೇ ಏನ್ ಮಾಡುವಂಥದ್ದು, ತಮ್ಮ ಉಸಿರಾಟ ಪ್ರಕ್ರಿಯೆಗೆ ಬಳಸ್ಕೊಳ್ಳುವಂಥದ್ದು, ಹೌದಲ್ವಾ? ಇನ್ನೊಂದು ನಾವು ಎಕ್ಸಾಂಪಲ್ ತಗೋಬಹುದು. ಯಾವುದು? ಕೆಲವೊಂದು ನಾವು ಕೂಲ್ ಡ್ರಿಂಕ್ಸ್ ಅಂತ ಏನ್ ಕುಡಿತೀವಿ, ಅದರಲ್ಲೂ ಸಹ ಕಾರ್ಬನ್ ಡೈಆಕ್ಸೈಡ್ ಏನಾಗಿರುತ್ತೆ, ಆ ಒಂದು ಆ ದ್ರವದಲ್ಲೂ ಆ ದ್ರವಗಳಲ್ಲೂ ಸಹ ಕಾರ್ಬನ್ ಡೈಆಕ್ಸೈಡ್ ಏನಾಗಿರುತ್ತೆ ಅಂದ್ರೆ ಹ್ಮ್ ಕರಗಿರುತ್ತೆ, ಹೌದಲ್ವಾ? ಅವನ್ನ ನಾವು ಎಕ್ಸಾಂಪಲ್ ಆಗಿ ತಗೊಳ್ತಾ ಹೋಗ್ಬೋದು. ಓಕೆನಾ? Example of a solution in which gas in a liquid, that is oxygen dissolved in water, oxygen dissolved in water. Finally, ಇವತ್ತಿನ ಪ್ರಶ್ನೆ ಸರ್, ಇವತ್ತೇನು ಸರ್ ಪ್ರಶ್ನೆ? H two S O four ಇದರ ಅಣುರಾಶಿಯನ್ನು ಕಂಡುಹಿಡಿಯಿರಿ. Find the molecular mass of H two S O four. This is the given today's question. ನಿಮ್ಮ ಆನ್ಸರ್ ಅನ್ನ ಕಾಮೆಂಟ್ ಮಾಡಿ. ಕ್ಲಾಸ್ ಹೇಗಿತ್ತು ಅನ್ನೋದನ್ನ ನಿಮ್ಮ ಲೈಕ್ಸ್ ಮತ್ತೆ ಕಾಮೆಂಟ್ಗಳ ಮುಖಾಂತರ ತಿಳಿಸಿ. ಆಮೇಲೆ ಇನ್ನೊಂದೇ ಒಂದು, ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಸ್ನೇಹಿತರೆ. ಯಾರೆಲ್ಲ ಈ ರೀತಿಯ ತರಗತಿಗಳಿಗೆ ವೆಯ್ಟ್ ಮಾಡ್ತಿದ್ದಾರೆ, ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ದಾರೆ, ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಏನು ಯೂಸ್ ಆಗುತ್ತೆ ಅಂತ ಹೇಳ್ತಾ ಕ್ಲಾಸನ್ನು ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗ್ಲಿ, ಶುಭ ದಿನ, ಧನ್ಯವಾದಗಳು.